ಹರೇ ಶ್ರೀನಿವಾಸ. ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಭೃತ್ಯರಿಗೆ ಬಂದ ಪರಿಪರಿ ಭಯಂಗಳ ಕಳೆದು, ಭೃತ್ಯರಿಗೆ ಬಂದ ಪರಿಪರಿ ಭಯಂಗಳ ಕಳೆದು, ನಿತ್ಯದಲ್ಲಿ ಕಾಯುವ ಸ್ವಾಮಿ ಪ್ರೇಮಿ. ಭೃತ್ಯರಿಗೆ ಬಂದ ಪರಿಪರಿ ಭಯಂಗಳ ಕಳೆದು, ನಿತ್ಯದಲ್ಲಿ ಕಾಯುವ ಸ್ವಾಮಿ ಪ್ರೇಮಿ. ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಅವಜನುಮದ ಫಲವೋ ಅವಕ್ರಿಯೆಗಳಿಂದ ಅವಸಾಧನದ ಬಗೆಯೋ, ಅವಜನುಮದ ಫಲವೋ ಅವಕ್ರಿಯೆಗಳಿಂದ ಅವಸಾಧನದ ಬಗೆಯೋ, ಆವುದಿಂದಾವುದಕ್ಕೆ ಘಟನೆಯನ್ನು ಮಾಳ್ಪೆಯೋ ಆವುದು ನಿನ್ನಾಟವೋ. ಅವ ಪರಿಯಿಂದಲ್ಲಿ ಜೀವಿಗಳ ಸಲಹುವೆಯೋ ಆವುದು ನಿನ್ನಾಧೀನವೋ. ದೇವದೇವೇಶ ನಿನ್ನ ಭಾವಬಲ್ಲವರಾರೋ, ದೇವದೇವೇಶ ನಿನ್ನ ಭಾವಬಲ್ಲವರಾರೋ, ಭಾವಜಪಿತ ಕೃಪಾಳೋ ಕೇಳು. ದೇವದೇವೇಶ ನಿನ್ನ ಭಾವಬಲ್ಲವರಾರೋ, ಭಾವಜಪಿತ ಕೃಪಾಳೋ ಕೇಳು. ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ.
ತ್ರಿಪದ ತೈಜಸ ಪ್ರಾಜ್ಞ ವಿಶ್ವರೂಪಗಳಿಂದ ಸ್ವಪ್ನ ಕಾಲದಲ್ಲಿ ನೀನು, ತ್ರಿಪದ ತೈಜಸ ಪ್ರಾಜ್ಞ ವಿಶ್ವರೂಪಗಳಿಂದ ಸ್ವಪ್ನ ಕಾಲದಲ್ಲಿ ನೀನು ಸುಪರ್ವಾಣ ದೈತ್ಯರನ್ನು ಸೃಜಿಸಿ ಮೌನಿಯ ಮಾಡಿ ಅಪರಿಮಿತ ಕಾರ್ಯಗಳನ್ನು ಸುಫಲ ದುಷ್ಕರ್ಮಗಳ ತೋರಿಸಿ ಜೀವಕ್ಕೆ ಕ್ಲುಪುತವಾಗಿದ್ದವೆಲ್ಲ ಕೃಪೆಯಿಂದ ತೋರಿ ಬಂದ ಪತ್ತುಗಳ ಕಳೆವ, ಕೃಪೆಯಿಂದ ತೋರಿ ಬಂದ ಪತ್ತುಗಳ ಕಳೆವ ಅಪರಿಮಿತ ದಯಾ ಸಾಗರ ಶೂರ, ಕೃಪೆಯಿಂದ ತೋರಿ ಬಂದ ಪತ್ತುಗಳ ಕಳೆವ ಅಪರಿಮಿತ ದಯಾ ಸಾಗರ ಶೂರ, ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಎನ್ನಂಥ ಪಾಪಿಷ್ಠ ರಿನ್ನಿಲ್ಲ ಧರೆಯೊಳಗೆ ನಿನ್ನಂಥ ಕರುಣಿಲ್ಲ, ಎನ್ನಂಥ ಪಾಪಿಷ್ಠ ರಿನ್ನಿಲ್ಲ ಧರೆಯೊಳಗೆ ನಿನ್ನಂಥ ಕರುಣಿಲ್ಲ. ಚನ್ನಗುರು ವಿಜಯರಾಯರ ಪೊಂದಿದವನೆಂದು ಮನ್ನಿಸಿ ಸಲಹಬೇಕು. ಘನ ಸಂಸಾರದೊಳು ಭವಣೆ ಬಂದಟ್ಟಿದರೆ ನಿನ್ನ ಸ್ಮೃತಿ ಒಂದಿರಲಿ. ಸನ್ನು ತಾಂಗಿಯ ರಮಣ ವ್ಯಾಸ ವಿಠಲ ಮಾಧ್ವ, ಸನ್ನು ತಾಂಗಿಯ ರಮಣ ವ್ಯಾಸ ವಿಠಲ ಮಾಧ್ವ ಮುನಿಗುಲಿದ ಉಡುಪಿ ವಾಸ ಶ್ರೀಶ, ಸನ್ನು ತಾಂಗಿಯ ರಮಣ ವ್ಯಾಸ ವಿಠಲ ಮಾಧ್ವ ಮುನಿಗುಲಿದ ಉಡುಪಿ ವಾಸ ಶ್ರೀಶ, ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ.
ಭೃತ್ಯರಿಗೆ ಬಂದ ಪರಿಪರಿ ಭಯಂಗಳ ಕಳೆದು ನಿತ್ಯದಲ್ಲಿ ಕಾಯುವ ಸ್ವಾಮಿ ಪ್ರೇಮಿ. ಸತ್ಯಸಂಕಲ್ಪ ಸ್ವಾತಂತ್ರ ಸರ್ವೇಶ..ಸರ್ವೋತ್ತಮನೆ ಸಾರ್ವಭೌಮ ಸಾರ್ವಭೌಮ ಸಾರ್ವಭೌಮ. ಹರೇ ಶ್ರೀನಿವಾಸ.